ಕುಡಿದು ಮೋಜು ಮಸ್ತಿ ಮಾಡಿ ಕ್ಷುಲ್ಲಕ ಕಾರಣಕ್ಕೆ ಗೆಳೆಯರ ನಡುವೆ ನಡೆದ ಜಗಳ ಕೊಲೆಯಲ್ಲಿ ಅಂತ್ಯವಾದ ಘಟನೆ ಖಾನಾಪುರ ತಾಲೂಕಿನ ಗಾಡಿಕೊಪ್ಪ ಗ್ರಾಮದಲ್ಲಿ ನಡೆದಿದೆ. ಖಾನಾಪುರ ತಾಲೂಕಿನ ಬಲೋಗಾ ಗ್ರಾಮದ ಶಿವನಗೌಡ ಪಾಟೀಲ್ನನ್ನ ಭೀಕರವಾಗಿ ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಿದ್ದಾರೆ. ಚನ್ನಮ್ಮನ ಕಿತ್ತೂರು ತಾಲೂಕಿನ ದಾಸ್ತಿಗೊಪ್ಪ ಗ್ರಾಮದಲ್ಲಿ ನಡೀತಾ ಇರುವ ಗ್ರಾಮದೇವಿ ಜಾತ್ರೆಯಲ್ಲಿ ಪಾಲ್ಗೊಳ್ಳೋಕೆ ಮಂಗಳವಾರ ಶಿವನಗೌಡ ತಮ್ಮ ಊರಿನಿಂದ ಪತ್ನಿ ಮತ್ತು ಮಕ್ಕಳೊಂದಿಗೆ ತೆರಳಿದ್ರು. ಜಾತ್ರೆಯನ್ನ ಮುಗಿಸಿಕೊಂಡು ಪತ್ನಿ ಹಾಗೂ ಮಕ್ಕಳನ್ನ ದಾಸ್ತಿಕೊಪ್ಪದ ತಮ್ಮ ಸಂಬಂಧಿಕರ ಮನೆಯಲ್ಲಿ ಬಿಟ್ಟು ಶಿವನಗೌಡ ತನ್ನ ಊರಿಗೆ ಮರಳ್ತಾ ಇದ್ರು. ರಸ್ತೆಯ ಪಕ್ಕದ ಗಾಡಿಗೊಪ್ಪದ ಬಳಿ ಎಂಕೆ ಹುಬ್ಬಳ್ಳಿ ಪಾರಿಶ್ವಾಡ ಮುಖ್ಯ ರಸ್ತೆ ಪಕ್ಕದ ಜಮೀನಿನಲ್ಲಿ ಅವರನ್ನ ಕೊಲೆಯನ್ನ ಮಾಡಲಾಗಿದೆ ಅಂತ ಶಿವನಗೌಡ ಪಾಟೀಲ್ ಸಹೋದರ ಸಣ್ಣಗೌಡ ಪಾಟೀಲ್ Khanapur police ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಶಿವನಗೌಡ ಕೊಲೆಯಾದ ಸ್ಥಳದಲ್ಲಿ ಸಾರಾಯಿ ಬಾಟಲಿ ಸಿಕ್ಕಿದ್ದು ಆರೋಪಿಗಳಿಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಜಾತ್ರೆಯನ್ನ ಮುಗಿಸಿಕೊಂಡು ಸ್ನೇಹಿತರ ಜೊತೆಗೆ ಪಾರ್ಟಿ ಮಾಡಿ ಮೋಜು ಮಸ್ತಿ ಬಳಿಕ ಭೀಕರವಾಗಿ ಕಲ್ಲಿನಿಂದ ಜಜ್ಜಿ ಕೊಲೆಯಾದ ಶಿವನಗೌಡ ಪಾಟೀಲ್ ಆರೋಪಿಗಳಿಗೆ ಕಠಿಣ ಶಿಕ್ಷೆ ನೀಡಬೇಕು ಅಂತ ಕುಟುಂಬಸ್ಥರು ಆಗ್ರಹಿಸಿದ್ದಾರೆ.
ಅವರ ದಸ್ ಅವ್ರ ಪೈಲ ದಾಸ್ತಿಕೊಪ್ಪದಾಗ ಇದ್ದರು ರೀ ಜಾತ್ರೆ ಸಂಬಂಧ.
ಹಾಂ.
ಜಾತ್ರೆ ಮುಗಿಸಿ ಅಲ್ಲಿಂದ ಊರಿಗೆ ಬರೋ ಮಧ್ಯಾಹ್ನ ಅಂತ ಬಂದಾರ ಅವ್ರು. ಊರಿಗೆ ಬರ್ತಾನಂತ ಬಂದಾರ್ರಿ. ಊರಿಗೆ ಬಂದು ಅವ್ರ ಅಂತಲ್ಲಿ ಫೋನ್ ಇರಕಲ್ರಿ.
ಹ್ಞೂ.
ಫೋನ್ ಇರ ಮತ್ತೆ ಮನೆಗೆ ಬಂದಿದ್ದಾರೆ ಬಿಡಂತ ಅವ್ರಿಗೂ ಸುಮ್ಮನೆ ಅದಾರ್ರಿ. ಇಲ್ಲಿಷ್ಟು ಇದನ್ನ ಮಾಡಿದಾರ್ರಿ.
ಅಂದ್ರೆ ಇಲ್ಲಿ ಊರಿಗೆ ಬಂದೇ ಇಲ್ಲ ಅವರು.
ಊರಿಗೆ ಬಂದಲ್ರಿ.
ಅಲ್ಲೇ ಊಟ ಮಾಡಿ ಅಲ್ಲೇ ಇದು ಹೊಡೆದಾರ ಅವ್ರು.
ಹಾಂ, ಇದನ್ನ ಮಾಡಿದ.
ನಮ್ಗೆ ಬೆಳಿಗ್ಗೆ ಗುರ್ತಾಯ್ತು ರೀ, ಫೋನ್ ಹಚ್ಚಿರ ಹನ್ನೊಂದು ಗಂಟೆಗೆ ರೀ ಗುರ್ತಾಯ್ತು ರೀ.
ಹಾಂ.
ಹನ್ನೊಂದು ಹತ್ತು ಹತ್ತುವರೆ ಹನ್ನೊಂದು ಗಂಟೆಗೆ
ಅಲ್ಲಿ ಫೋನ್ ಬರಂತಲೇ ನಾವು ಅಲ್ಲಿಂದ ಅಲ್ಲಿ ಹೋದ್ವಿ ರೀ.
ನಿಮಗೆ ಫೋನ್ ಹಚ್ಚಿ ಏನಂತ ಹೇಳಿದಾರೆ ನಿಮಗಾರ?
ಹಿಂಗೆ ಹಿಂಗೆ ಇದನ್ನಾಗೈತಿ, ತೀರ್ಕೊಂಡಾರು, ಆಕ್ಸಿಡೆಂಟ್ ಆಗೈತೆ ಅಂತ ಹೇಳಿದ್ರಿ.
ಹಾಂ.
ಹ್ಞೂ.
ಇಲ್ಲಿ ಬಂದು ನೋಡಂತ ಪೈಲ ಆಕ್ಸಿಡೆಂಟ್ ಅಂತ ಹೇಳಿದ್ರಿ.
ಪೈಲ ಆಕ್ಸಿಡೆಂಟ್ ಅಂತ
ಇಲ್ಲಿ ಬಂದು ನೋಡಂತಲೇ ಅದು
ಕೊಲೆ ಆಗ್ಯದ.
ತಲೆ ಮ್ಯಾಗ ಕಲ್ಲೇನು.
ತಲೆ ಮ್ಯಾಗ ಕಲ್ಲು ಇದನ್ನಾಗಿ ಇದನ್ನು ಆಕ್ಸಿಡೆಂಟ್ ಆಗಿದ್ರೆ ರೋಡ್ ಮ್ಯಾಗ ಇದನ್ನ ಆತೈತೆ ರೀ.
ಕಲ್ಲು
ಮತ್ತು ಹೊಲ್ದಾಗ ಐತನಲ್ಲಿ ಅದು ಇದನ್ನು
ಅಲ್ಲಿ ಮತ್ತು ಬೈಕ್ನು ಅವ್ರದ್ದು ಅಲ್ಲೇ ಐತ್ರಿ.
ಹಾಂ, ಅಲ್ಲೇ.
ಅಲ್ಲೇ ಐತ್ರಿ, ಬೈಕ್ ಅಲ್ಲೇ ಐತ್ರಿ.
ಮತ್ತೇನು ಪಾರ್ಟಿನೂ ಅಲ್ಲೇ ಮಾಡ್ಯಾರ.
ಬೈಕಲ್ಲೇ.
ಹಾಂ,
ಹಾಂ ರೀ, ಪಾರ್ಟಿ ಏನು ಮುದ್ದಮ್ ಮಾಡಿದಾರೋ ಏನು ಅವರ ಮಾಡಿದಾರೋ ಏನು ಗುರ್ತ.
ಅವಂಗ ಉಣಿಸ್ಯ ತಿನಿಸ್ಯ ಕುಡಿಸ್ಯ ಮಾಡಿದಾರೆ.
ಹಾಂ, ಮಾತಾಡಿ.
ಅವ್ರು ನಿನ್ನೆ ಎಮ್ ಕೆ ಹುಬ್ಳಿಗೆ ಹೋಗಿ ಬರ್ತಾನಂತ ಕಾಸ ಹನ್ನೆರಡು ಗಂಟೆಗೆ ಹೋಗಿರ್ರಿ ಅವ್ರು.
ಹ್ಞೂ.
ಮತ್ತು ರಾತ್ರಿ ಬರಲೇ ಇಲ್ಲ ರೀ ಮನೆಗೆ. ಅದಂದ್ರೆ ಬರ್ತಾ ಅಂತ ಕಾಸ ರಾತ್ರಿ ಬರಲಿಲ್ಲ ರೀ. ನಾವು ನಾಟಕ ನೋಡಕ್ಕೆ ನಿಂತಿರ್ಬೇಕಂತೇಳಿ ಅವ್ರ ಕಡೆ ಫೋನ ಇರಾಕಿಲ್ಲ ರೀ ಅವ್ರ ಕಡೆ.
ಎದಕ್ಕೆ ಹೋಗಿರ್ರಿ ಎಮ್ ಕೆ ಹುಬ್ಳಿಗೆ?
ಅವ್ರು ಎಮ್ ಕೆ ಹುಬ್ಳಿಗೆ ಅಂತ ಒಮ್ಮೆ ಹೇಳ್ರಿ, ಆಮೇಲೆ ಒಮ್ಮೆ ಖಾನಾಪುರಕ್ಕೆ ಅಂತ ಹೇಳ್ರಿ ಕೆಲಸ ಐತಂತ. ಆಮೇಲೆ ನಾವು ಬರ್ತಾನೆ ಬರ್ತಾನೆ ಅಂತ ಹಾದಿ ನೋಡ್ರಿ, ಬರಲಿಲ್ಲ ರೀ ಅವ್ರು. ಮತ್ತು ನಾಟಕ ಇದ್ರೆ ನಾಟಕದ ನೋಡತ್ತಿರ್ಬೇಕಂತ ಕಾಸು ತಿಳ್ಕೊಂಡಿದ್ದು ರೀ ನಾವು ಬಂದು ಅಲ್ಲೇ. ಅದಕ್ಕೆ ಮನೆಗೆ ಬಂದಿಲ್ಲ ಅಂತ ತಿಳ್ಕೊಂಡಿದ್ದು ರೀ.
ನಿಮಗೆ ಯಾವಾಗ ಗೊತ್ತಾಯ್ತು ರೀ?
ನಮಗೆ ಬೆಳಿಗ್ಗೆ ಹಚ್ಚಿರ, ಹರ್ಯಾಗ ಹಚ್ಚಿರಿ ಫೋನ್.
ಏನು ಯಾರು ಹಚ್ಚಿದ್ರು?
ಹತ್ತು ಗಂಟೆ ಅಲ್ಲಿ ವಾಸುವನ್ನ ಹಚ್ಚಿರಿ ಇಲ್ಲ ಮೊರನ್ನವ್ರು.
ಏನಂತ ಹೇಳಿದ್ರು ನಿಮಗೆ?
ಅವ್ರು ಎಲ್ಲಿ ಹೋಗಿದಾನು, ಗಾಡಿ ತೊಗೊಂಡು ಹೋಗಿದಾನು, ಪೆಟ್ಟತ್ತೈತೆ ಅಂತ ಹೇಳ್ರಿ.
ಹಾಂ ಹಾಂ ರೀ. ಹೆಂಗಿದ್ರು ಅವ್ರು ಜಗಳ ಏನು?
ಏನೂ ಜಗಳದು ಇರಾಕಿಲ್ಲ ರೀ.
ಹಾಂ ಹಾಂ.
ಯಾರ ಜೋಡಿ ಜಗಳ ಅದು ಮಾಡಾತಿರ್ಕಿಲ್ಲ ರೀ. ಎಲ್ಲ ಅಂತಂಬ್ರ ಜೋಡಿ ಚಲೋ ಇದ್ರಲ್ಲ ಅವರು.
ಹ್ಞೂ ಹಾಂ.